ಪೇಷಂಟ್ ರಿಕವರಿ ರಿಸಲ್ಟ್ ನ ನಿಮಗೆ ತೋರಿಸ್ತಾ ಇದ್ದೀನಿ ವಿತ್ ಪ್ರೂಫ್. ಫಸ್ಟ್ ನೋಡೋಣ, ಇವತ್ತು ನಾವು ಮಾಡಿಸಿರೋದು ಎಂ ಆರ್ ಐ ಸರ್ವಿಕಲ್ ಮಾತ್ರ. ಇಲ್ಲಿ ನೀವು ಹತ್ರದಲ್ಲಿ ನೋಡಿದ್ರೆ ನರ ಕಂಪ್ಲೀಟ್ ಆಗಿ ಬಲ್ಜ್ ಆಗಿದೆ. ನರ ನರ ಮತ್ತೆ ನಮ್ಗೆ ಡಿಸ್ಕ್ ಅಂತ ಹೇಳ್ತೀವಲ್ಲ, ಎರಡರ ಮಧ್ಯೆ ಸ್ವಲ್ಪ ಗ್ಯಾಪ್ ಇಲ್ಲ, ಅಂಟ್ಕೊಂಡ್ಬಿಟ್ಟಿದೆ. ಡೇಟ್ ಬಂದ್ಬಿಟ್ಟು seven ten two zero two five, ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ಓಕೆ, ಇದು ಆಫ್ಟರ್ ಎಂ ಆರ್ ಐ. ಇದು ಡೇಟ್ ಬಂದ್ಬಿಟ್ಟು ಎಂಟು ಆರು ಎರಡ್ ಸಾವಿರದ ಇಪ್ಪತ್ತೈದು. ಓಕೆ, ನೋಡಿ, ಮೊದಲನೇ ಒಂದು ಎಂ ಆರ್ ಐ ಅಲ್ಲಿ ಒನ್ ಟೂ ತ್ರೀ ಮೂರು ಡಿಸ್ಕ್ ನಿಮ್ಗೆ ನರ ಟಚ್ ಆಗ್ತಾ ಇತ್ತು. ಈಗ ಎರಡರ ಮಧ್ಯೆ ನಿಮ್ಗೆ ಲೈನ್ ಕಾಣ್ತಾ ಇದೆ. ಅಂದ್ರೆ ಆ ಟಚ್ ಆಗ್ತಿರೋದನ್ನು ಸೈಡ್ ಬಂದಿದೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಇಲ್ಲಿ ಬರೋಕ್ಕಿಂತ ಮುಂಚೆ ನಿಮ್ಗೆ ಯಾವ ತರ ಪ್ರಾಬ್ಲಮ್ ಇತ್ತು, ಯಾವ ಯಾವ ಪ್ರಾಬ್ಲಮ್ ಇತ್ತು,
ಹಾಂ ಸರ್. ಸರ್, ಲೋವರ್ ಬ್ಯಾಕ್ ಇತ್ತು, ಆ, ಮತ್ತೆ ಅದೇ ಸರ್ವೈಕಲ್, ನಿದ್ದೆ ಸರಿಗೆ ಬರ್ತಿದ್ದಿಲ್ಲ, ಲೋವರ್ ಬ್ಯಾಕ್ ಇರಿಟೇಷನ್ನು, ಜೋಮ್ ಹಿಡ್ದಂಗೆ ಬಂದು ಪೇನ್ ಆಗಿ ಕನ್ವರ್ಟ್ ಆಗೋದು, ಆಮ್, ತಾಳ್ಮೆ ಇರ್ತಿದ್ದಿಲ್ಲ. ಇದೆಲ್ಲ ಇರೋದ್ರಿಂದ ತಾಳ್ಮೆ ಇರ್ತಿದ್ದಿಲ್ಲ. ಪೋಸ್ಚರ್ ಕೂಡ ನಾವು ಬೇರೆ ಬೇರೆ ಪೋಸ್ಚರ್ನಾಗ ಚೇಂಜ್, ಒಂದೇ ಪೋಸ್ಚರ್ನಾಗ ಕುಂದ್ರಕ್ ಆಗ್ತಿಲ್ಲ ಭಾಳ ಲಾಂಗ್ ಅವರ್ಸ್.
ಯಾವ ತರ ಇಂಪ್ರೂವ್ಮೆಂಟ್ ಆಗಿದೆ?
ಸರ್, ನನಗೆ ಸೌಂಡ್ ಸ್ಲೀಪ್ ಇದೆ ಸರ್, ಸೌಂಡ್ ಸ್ಲೀಪ್ ಇದೆ.
ಹ್ಮ್ ಹ್ಮ್
ಆ, ಆ, ಭಾಳ ಪೋಸ್ಚರ್ ಚೇಂಜ್ ಮಾಡಿ ಚೇಂಜ್ ಮಾಡಿ ಮಲಗ್ತಿದ್ದೆ. ಇವಾಗ ಹಂಗಿಲ್ಲ.
ಹ್ಮ್
ಪಕ್ಕದವ್ರಿಗೂ ಡಿಸ್ಟರ್ಬೆನ್ಸ್ ಆಗ್ತಿತ್ತು.
ಹ್ಮ್
ಇವಾಗ ಅವರೇ ಹೇಳ್ತಾರೆ, ನೀವು ಹೆಂಗ್ ಮಲಗಿರಿ ಹಂಗೆ ಎದ್ದೇಳ್ತಿದ್ರಿ, ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇಲ್ದಂಗೆ ಮಲಗ್ತಿದ್ರಿ, ಚೆನ್ನಾಗಿದೆ ಅಂತ.
ಹ್ಮ್
ಪ್ಲಸ್ ಪೋಸ್ಟ್ ಇವಾಗ ನಿಂದ ಕುಂದ್ರೋದು ಕೂಡ ಚೆನ್ನಾಗಿದೆ, ವಾಕಿಂಗ್ ಕೂಡ ಡಿಫ್ರೆನ್ಸ್ ಆಗಿದೆ sir.
ಹ್ಮ್ Very good, very good.
Walking style ಕೂಡ ಅದು ನನಗೆ ಗೊತ್ತಾಗ್ತದೆ. ಈವನ್ ತುದಿಗಾಲ್ ಕೆಳಗೆ ಇಟ್ಟರೆ ನನಗೆ ಇಲ್ಲಿ ಇಲ್ಲಿವರೆಗೂ ನನಗೆ ಸ್ವಲ್ಪ ಅದು ಶಾಕ್ ತಗಲದಂಗೆ ಆಗ್ತಿತ್ತು ಸರ್.
ಹ್ಮ್ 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 ಇಲ್ಲಿ ಟ್ರೀಟ್ಮೆಂಟ್ ಕಂಪ್ಲೀಟ್ಲಿ ಒಂದು ಪ್ರಾಕೃತಿಕ ಚಿಕಿತ್ಸೆ, natural therapy.
ಅದೆಲ್ಲ ಇಲ್ಲ ಸರ್, ಭಾಳ ಡಿಫ್ರೆನ್ಸ್ ಆಗಿದೆ. Yes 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 side effect ಅನ್ನೋದು ಇರಲ್ಲ, ಆ, ಇರಲ್ಲ.
so ಹಾ
ಸೊ ಆಪರೇಷನ್ ಅಂತ ಇಂಥದ್ದು ಹೋಗೋ ಬದಲು ಆ, ಇಂಥ ನಮ್ಮ ಟ್ರೆಡಿಷ್ನಲ್ ಮೆಥಡ್ಗೆ ಬಂದ್ರೆ ಚೆನ್ನಾಗಿರ್ತದೆ.
ನಮ್ಮ ಟ್ರೀಟ್ಮೆಂಟ್ ಈಗ ಬಿಫೋರ್ ಎಂ ಆರ್ ಮಾಡಿಸಿದ್ವಿ, ಮತ್ತೆ ಆಮೇಲೆ ಎಂ ಆರ್ ಐ ಮಾಡಿಸಿದ್ವಿ.
ಹಾಂ ಸರ್. ಹಾಂ ಸರ್.
ನಿಮ್ಗೆ ನಮ್ಮ ಒಂದು ಟ್ರೀಟ್ಮೆಂಟ್ ಆಗ್ಲಿ ರಿಸಲ್ಟ್ ಆಗ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಇಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್. ಯಾರ್ಯಾರು ಪ್ರಾಬ್ಲಮ್ಸ್ ಇದೆ ಅವರು ಅಟ್ಲೀಸ್ಟ್ ಬಂದು ವಿಸಿಟ್ ಮಾಡ್ರಿ. ಮಾಡಿ ನಿಮಗೆ ಒಂದು ಒನ್ ವಾ ಒನ್ ವೀಕನ್ನ ನೋಡಬೇಕು. ನೋಡಿದ್ರೆ ನಿಮ್ಗೆ ಗೊತ್ತಾಗೋದು ಎಷ್ಟು ನಮ್ಮ ನಮ್ಮ ನಂಬಿಕೆ ಆಮಾಗ ಬರ್ತದೆ.
ಹಾ, ಯಾವ ತರ ಇಲ್ಲಿ ಮಾಡ್ತೀವಿ ಅನ್ನೋದು. ಆಮೇಲೆ
ಪ್ರಾಸ್ ಸ್ವಲ್ಪ ನಿಧಾನ ಪ್ರೋಗ್ರೆಸ್ ಇತ್ತು, ಬಟ್ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
thank you thank you thank you thank you very much.
ಸಣ್ಣ sir, ನಿಮಗೂ ನಿಮ್ಮ ಸ್ಟಾಫ್ಗೂ ಸ್ವೀಟ್ ಸರ್.
ನೋಡಿ, ನಾರ್ಮಲ್ ಆಗಿ
ಹಾಂ ಸರ್,
ಓಕೆ ಸರ್ದು ಫ್ಯಾಕ್ಟ್ರಿ ಇದೆ, ಅದರಿಂದ ಕಂಪ್ಲೀಟ್ ಆಗಿ ಒಂದು ಬಾಕ್ಸ್ ತಂದು ಕೊಟ್ಟಿದ್ದಾರೆ. Very good, thank you very much. ನಿಮಗೆ ತುಂಬಾ ಹ್ಯಾಪಿ.
thank you sir.
Thank you much.